ಸಿನಿಮಾ ಸೆಟ್ ಅಂದರೆ ಶೂಟಿಂಗ್ ಸೆಟ್ನಲ್ಲಿ ಅಮ್ಮ ಮತ್ತು ಅಪ್ಪಾಜಿ ಬಂದಿದ್ರಾ?
ಹಾಂ, ಬಂದಿದ್ದರು ಮೇಡಮ್, ಒಂದು ಎರಡು ಮೂರು ಸತಿ ಬಂದಿದ್ದರು.
ಸೊ ಮಲೆನಾಡಿನಲ್ಲಿ ಯಾವ ಫೇವ್ರೆಟ್ ಡಿಶಸ್ನ ನೀವೆಲ್ಲ ಸವದ್ರಿ? ಮಲೆನಾಡು ಅಂದ ತಕ್ಷಣ
ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಬರೋಕ್ಕಾಗಲಿಲ್ಲ. ಚಿಕ್ ಚಿಕ್ಕಮಂಗ್ಳೂರಲ್ಲಿ ಶೂಟ್ ಮಾಡಬೇಕಾದ್ರೆ ಹಾಂ, ಬಟ್ ಅವ್ರು ನೋಡಿದ್ದು ಶೂಟ್ ನೋಡಿದ ಪೋರ್ಷನ್ ಎಲ್ಲ ಪೇಜ್ ಟೂದೇನೆ. ಪೇಜ್ ಒಂದು ಯಾಕಂದರೆ ಸ್ವಲ್ಪ ಶೆಡ್ಯೂಲ್ಸು ತುಂಬ ಜನ ಆರ್ಟಿಸ್ಟ್ ಇದ್ದಿದ್ದರಿಂದ ಒಂದಷ್ಟು ಹಿಂದೆ ಮುಂದೆ ಆಯಿತು. ಬಟ್ ನಮ್ಮ ಡೈರೆಕ್ಟ್ರಿಗೂ ನಮ್ಮ ಟೀಮ್ಗೂ ಭಾಳ ಆಸೆ ಇತ್ತು, ಅವ್ರಿಗೂ ಭಾಳ ಆಸೆ, ಅಪ್ಪಾಜಮ್ಮಗೂ ಭಾಳ ಆಸೆ ಇತ್ತು ಬರಬೇಕು ಅಂತ. ಬಟ್ ಯಾವುದೋ ಒಂದು ಶೆಡ್ಯೂಲ್ಸ್ ಹಿಂದೆ ಮುಂದೆ ಆಗಿದ್ದರಿಂದ ಅವರು ಬರೋಕ್ಕಾಗಲ್ಲ. ಮಲೆನಾಡಿನ ಡಿಶಸ್ಸು ಏನು ಹೊಸ್ತಲ್ಲ.
ಹೌದು, ನಿಮ್ಮ ಫ್ಯಾಮಿಲಿಗೆ ಹೊಸ.
ಹೌದು. ಆಮೇಲೆ ಈಗ ನನ್ನ ಹೆಂಡತಿ ಕೂಡ ಸಿಂಧು ಅಂತ, ಅವರು ಸಾಗರದವರು. ಸೊ ಮನೆಯಲ್ಲೂ ಮಾಡ್ತಾರೆ, ನಾವು ಸಾಗರಕ್ಕೆ ಹೋದಾಗಲೂ ತಿಂತೀವಿ. ಆಮೇಲೆ ನಮ್ಮ ದೊಡ್ಡತ್ತೆ ಗೀತಾ ಆಂಟಿ ಅವರು, ಅವ್ರದ್ದು ಮೂಲ ಸೊರಬ. ನಮ್ಮ ಎರಡನೇ ಅತ್ತೆ ಅವರು ಮಂಗಳ ಆಂಟಿ ಅವರು ಸಿದ್ದಾಪುರ, ಅಶ್ವಿನಿ ಅವರು ಚಿಕ್ಕಮಗಳೂರು. ನನಗೆ ಮದುವೆ ಸೆಟ್ಟಾದಾಗ, ಸಂಬಂಧ ಸೆಟ್ಟಾದ ನಮ್ಮ ಅಶ್ವಿನಿ ಆಂಟಿ ಹೇಳ್ತಾರೆ, ಓ ಏನು ಪರವಾಗಿಲ್ಲ, ಲೆಗಸಿ ಕಂಟಿನ್ಯೂ ಮಾಡಿದ್ದೀನಿ, ನೀನು ಮಲೆನಾಡು ಹುಡುಗಿನೇ ಹೊಡ್ಕೊಂಡಿದ್ಯಾ ಅಂತ. ಆಮೇಲೆ ಅಂದರೆ ಅವ್ರ ಮದುವೆಯಿಂದನೇ ಅಂತಲ್ಲ, ಈ ಸಿನಿಮಾ ರಂಗದಲ್ಲಿ ಇದ್ದಿದ್ದರಿಂದ ಸಾಕಷ್ಟು ಶೂಟಿಂಗೋಸ್ಕರ ಟ್ರಾವೆಲ್ ಮಾಡ್ತಿದ್ರು. ಟ್ರಾ ಶೂಟಿಂಗೋಸ್ಕರ ಫಾರ್ ಬಿಸ್ನೆಸ್, ಅಂದರೆ ಸಿನಿಮಾ ರಿಲೀಸು, ಡಿಸ್ಟ್ರಿಬ್ಯೂಷನ್. ಆದ್ದರಿಂದ ನಮಗೆ ಎಲ್ಲ ಕಡೆ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ತಿಂಡಿಗಳನ್ನು ನಮ್ಮ ಮನೇಲಿ ನಾವು ಟೇಸ್ಟ್ ಮಾಡಿದ್ದೀವಿ.
ನಿಮ್ಮ ಫೇವ್ರೆಟ್ ಯಾವುದು?
ನಮ್ಮ ತಂದೆಗೆ ಚಿಕ್ಕಮಂಗ್ಳೂರು ಅಂದ್ರೆ ತುಂಬ ಇಷ್ಟ. ಶೂಟಿಂಗ್ಸ್ ಎಲ್ಲ ಜಾಸ್ತಿ ನಾವು ಸಣ್ಣ ವಯಸ್ಸಲ್ಲೆಲ್ಲ ಹೋಗಿದ್ದೀವಿ, ಜಾಸ್ತಿ ಚಿಕ್ಕಮಂಗ್ಳೂರೇ.
ಅದು ಸೊಸೆಂದ್ರು, ಸೊಸೆ ಚಿಕ್ಕಮಂಗ್ ಮಲೆನಾಡಿನವ್ರನ್ನೇ ಸಿಕ್ಕಿದ್ರು ಸೊಸೆಂದರು.
ಹಾಂ ಹಾಂ ನಮ್ಮಮ್ಮ ವಿಶೇಷವಾಗಿ ಇದ್ರದ್ದು ಯಾವುದು ಆಲ್ದೂರಲ್ಲಿ ತೆಗ್ದಿದ್ದು ಯಾವುದಮ್ಮ, ಬಂಗಾರದ ಪಂಚರನ. ಹಾಂ, ಅದನ್ನು ಇನ್ನೂ ನೆನೆಸ್ಕೊಂಡು ನಮ್ಮಮ್ಮ ಸ ತುಂಬ ಸಣ್ಣವರಂತಾಗ ಈಗಲೂ ನೆನೆಸ್ಕೊತಾರೆ ಆಲ್ದೂರಲ್ಲಿ ಶೂಟ್ ಮಾಡಿದ್ದು ಬಂಗಾರದ ಪಂಜರ ಅಂತ. ಆಮೇಲೆ ಸಾಕಷ್ಟು ಅಯ್ಯೋ ನಮ್ಮ ತಂದೆನ ಕೆ ಎಲ್ಲ ಪಿಕ್ಚರಲ್ಲಿ ಸಾಂಗು ಏನಾರು ಒಂದು ಸೀಕ್ವೆನ್ಸು ಚಿಕ್ಕಮಂಗ್ಳೂರಲ್ಲಿ ಇದ್ದೇ ಇತ್ತು.
ಅಪ್ಪಾಜಿ ಜೊತೆ ಶೂಟಿಂಗ್ ಹೋದಾಗ ಆಗಿರುವಂಥ ಒಂದು ಸ್ವೀಟೆಸ್ಟ್ ಮೂಮೆಂಟ್ ನಮ್ಮ ಜೊತೆ ಶೇರ್ ಮಾಡೋದಾದರೆ ಅಮ್ಮ?
ಈ ಜೊ ಜೊತೆ ಹೋಗ್ತಾಯಿದ್ವಿ, ಗಂಧದ ಗುಡಿ ಶೂಟಿಂಗ್ ಹೋಗಿದ್ವಿ, ಮತ್ತು ಪರೋಪಕಾರಿ ಶೂಟಿಂಗು ಅವೆಲ್ಲ ಸಣ್ಣವರಿದ್ವಿ ತುಂಬ. ಅಪ್ಪು ಇನ್ನೂ ಹುಟ್ಟೇ ಇರಲಿಲ್ಲ, ಅಮ್ಮನ ಪೂರ್ಣಿಮಾನೇ ಚಿಕ್ಕ ಮಗು ಅವಾಗ. ಅವಾಗ ಹೋಗ್ತಾಯಿದ್ವಿ, ಯಾವಾಗಾರ ಒಂದೊಂದು ಸರಿ ಕರ್ಕೊಂಡು ಹೋಗೋರು. ಈ ಆಲ್ದೂರ್ಗೆ ಹೋದಾಗ ಬಂಗಾರದ ಪಂಜರ ಶೂಟಿಂಗ್, ನಾನು ನನ್ನ ಕಸಿನ್ಸ್ ಎಲ್ಲ ಒಂದು ಇಪ್ಪತ್ತು ಮೂವತ್ತು ಜನ ಹೋಗಿದ್ವಿ. ರಜಾ ಇತ್ತು ಆವಾಗ, ಏಪ್ರಿಲ್ ಟೈಮು. ಆಲ್ದೂರಲ್ಲಿ ಎಲ್ಲ ಹೋಗಿ ಅಲ್ಲಿ ಫಸ್ಟು ಇನ್ನೂ ರೂಮ್ ಮಾಡಿರಲಿಲ್ಲ, ಒಂದು ಸ್ಕೂಲಲ್ಲಿ ರಜಾ ಇತ್ತು ಅಂದ್ಬಿಟ್ಟು ಸ್ಕೂಲಲ್ಲಿ ಇಳಿಸಿದ್ರು. ಅಲ್ಲೆಲ್ಲ ಬೋರ್ಡ್ ಮೇಲೆ ಬರೆಯೋದು ಮಾಡೋದು ಎಲ್ಲ ನಾವು ಅವತ್ತು ಅಲ್ಲಿದ್ವಿ. ನೆಕ್ಸ್ಟ್ ಡೇ ಬಂದೆ ಬೇರೆ ಒಂದು ಇದಕ್ಕೆ ಶಿಫ್ಟ್ ಮಾಡಿದ್ರು ನಮ್ಮ ಮನೆಗೆ. ಒಬ್ಬರು ಚಂದ್ರೇಗೌಡ್ರು ಅಂತ ಇದ್ದರು ಒಬ್ಬರು, ಅವ್ರ ಮನೆಗೆ ಶಿಫ್ಟ್ ಮಾಡಿದ್ರು. ಅವ್ರದ್ದು ತುಂಬ ದೊಡ್ಡ ಮನೆ ಅವ್ರದ್ದು, ಅಲ್ಲಿದ್ವಿ ನಾವೆಲ್ಲ.
ಸ ಆಟ ಆಡಿದ್ದು ಅದೆಲ್ಲ.
ಅವ್ರ ಮನೇಲಿ ಸಾಯಂಕಾಲ ಹೊತ್ತೆಲ್ಲ ದಿವಸ ಸಾಯಂಕಾಲ ಆರತಿ ಮಾಡೋರು ಮನೇಲಿ. ಅದೆಲ್ಲ ನೋಡ್ಕೊಂಡು ನಾವು ಅಲ್ಲಿ ಕಲ್ತ್ವಿ, ಅದೆಲ್ಲ ಮಾಡಬೇಕು ಅಂದ್ಬಿಟ್ಟು ಅಪ್ಪಾಜಿ ಎಲ್ಲರನ್ನೂ ನಿಲ್ಲಿಸ್ಕೊಂಡು ಅವರು ಪೂಜೆ ಮಾಡೋದೆಲ್ಲ ನೋಡಿ ತುಂಬ ಖುಷಿ ಆಯ್ತು ನಮಗೆ, ಇಲ್ಲಿ ಇದೆಲ್ಲ ಮಾಡ್ತಾಯಿದ್ದಾರಲ್ಲ ಅಂತ.
ಏ, that's nice.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.